Friends, welcome to my channel. Bhagyalakshmi ಧಾರಾವಾಹಿಯಲ್ಲಿ ಯಾರೂ ಊಹಿಸಿದಂಥ ತಿರುವುಗಳು ನಡೆಯುತ್ತಾ ಇದೆ. ಇನ್ನೇನು ಶ್ರೇಷ್ಠ ತಾಂಡವ್ ಮದುವೆ ಆಯಿತು ಅಂತ ಅಂದ್ಕೊಳ್ಳೋ ಅಷ್ಟೊತ್ತಿಗೆ ಭಾಗ್ಯ ಎಂಟ್ರಿ ಕೊಡ್ತಾಳೆ. ಭಾಗ್ಯ ಎಂಟ್ರಿ ಕೊಟ್ಟು ಪೊಲೀಸ್ನವರನ್ನು ಕರ್ಕೊಂಬಂದು ಮದುವೆ ನಿಲ್ಲಿಸ್ತಾಳೆ. ಎಲ್ಲರಿಗೂ ಶಾಕ್ ಆಗತ್ತೆ. ಆಗ ತಾಂಡವ್, ಯಾಕೆ ಈ ರೀತಿ ಮಾಡ್ತಾ ಇದೀಯಾ, ಪೊಲೀಸ್ನವ್ರನ್ನ ಯಾಕೆ ಕರ್ಕೊಂಬಂದಿದ್ಯಾ ಅಂತ ಹೇಳಿದಾಗ ಪೊಲೀಸವ್ರ ಹತ್ರ ಭಾಗ್ಯ, ನೋಡಿ ಸರ್, ಮೊದಲನೇ ಹೆಂಡ್ತಿ ಬದುಕಿರ್ಬೇಕಾದ್ರೆ ಇವರು ಇನ್ನೊಂದು ಮದುವೆ ಆಗ್ತಾ ಇದ್ದಾರೆ ಅಂತ ಹೇಳಿ, ಹಾಗೆ ಶ್ರೇಷ್ಠನಿಗೆ, ಅಲ್ವೇ ನೀನು ಯಾವಳೇ, ನಿಂಗೇನು ಮಾನ ಮರ್ಯಾದೆ ಇಲ್ವಾ, ಹಾಂ ನೀನು ಯಾಕೆ ಇನ್ನೊಂದು ಮದುವೆ ಆಗ್ತಾಯಿದೀಯಾ ಅಂತ ಅಂದಾಗ ತಾಂಡವ್ ಹೇಳ್ತಾನೆ, ನೀನು ನನಗೆ ಡೈವರ್ಸು ಕೊಟ್ಟಿದ್ಯಾ ಅಂದಮೇಲೆ ನೀನು ಕೇಳೋಕ್ಕೆ ಬರಬಾರ್ದು, ನಿನ್ನೆನೇ ಡೈವರ್ಸ್ ಪೇಪರಿಗೆ ಸೈನ್ ಹಾಕಿ ಕೊಟ್ಟಿದ್ಯಾ ಅಂತ ಹೇಳಿದಾಗ ಭಾಗ್ಯ ಅವಳ ಪ್ಲೇಟೇ ಚೇಂಜ್ ಮಾಡ್ತಾಳೆ. ನಾನಾ ನಾನು ಯಾವಾಗ ಕೊಟ್ಟಿದ್ದೀನಿ ನಿಮಗೆ, ಏನೋ ಗಂಡ ಹೆಂಡ್ತಿ ಜಗಳ ಅಂತ ಹೇಳಿ ನಾನು ಸುಮ್ಮನೆ ಅದೇ ಏನೋ ತವ್ರ ಮನೆಗೆ ಒಂದು ವಾರ ಇದ್ದು ಬರೋಣ ಅಂತ ಹೇಳಿ ಹೋಗಿದ್ದೆ ಸರ್ ಅಂತ ಹೇಳಿ ಪೊಲೀಸ್ನವ್ರ ಹತ್ರ ಭಾಗ್ಯ ಹೇಳ್ತಾಳೆ. ಸರ್, ನಾನು ಒಬ್ಬಳೇ ಹೋಗಿಲ್ಲ, ನಮ್ಮ ಅತ್ತೆ ಮಾವ ನಾನು ನಮ್ಮ ಮಕ್ಕಳು ಎಲ್ಲ ಹೋಗಿದ್ವಿ ಸರ್. ನಿನ್ನೆ ಇವರು ನಮ್ಮ ಅಮ್ಮನ ಅರೆಸ್ಟ್ ಮಾಡಿಸಿದ್ರು, ಹಾಗಾಗಿ ನನಗೆ ಓದೋಕ್ಕೆ ಬರೋಲ್ಲ ಬರೆಯೋಕ್ಕೆ ಬರೋಲ್ಲ, ಏನೋ ಇವ್ರು ಪೇಪರ್ ಕೊಟ್ಟು ಸೈನ್ ಮಾಡು ಅಂದರು ನಾನು ಮಾಡಿದೆ, ಅದೇನು ಪೇಪರ್ ಅನ್ನೋದು ಗೊತ್ತಿಲ್ಲ ಸರ್, ನಾನು ಯಾಕೆ ಸರ್ ಕೊಡಲಿ ಡೈವರ್ಸು ಅಂತ ಹೇಳಿಕೊಂಡು ಹಾಗೆ ಶ್ರೇಷ್ಠನ ಹತ್ರ, ಅಲ್ವೇ ನಿಂಗೆ ಮಾನ ಮರ್ಯಾದೆ ಇಲ್ವಾ, ಹಾಂ ಮದುವೆ ಆಗಿರೋ ಸಂಸಾರದಲ್ಲಿ ಉಳಿ ಹಿಂಡ್ತೀಯಲ್ಲ ಅಂತ ಹೇಳಿ ಶ್ರೇಷ್ಠನಿಗೂ ಚೆನ್ನಾಗಿ ಅವಮಾನ ಮಾಡ್ತಾಳೆ. ಆಗ ಪೊಲೀಸ್ನವರು ತಾಂಡವ್ಗೆ ಶ್ರೇಷ್ಠನಿಗೆ ಚೆನ್ನಾಗಿ ಬೈತಾರೆ. ಅಲ್ಲ, ನಿಮಗೆ ಏನು ಗೊತ್ತಾಗಲ್ವಾ, ಮೊದಲನೇ ಹೆಂಡ್ತಿ ಬದುಕಿರ್ಬೇಕಾದ್ರೆ ನೀವು ಹೇಗೆ ಮದುವೆ ಆಗ್ತೀರಾ ಅಂತ ಹೇಳಿದಾಗ ತಾಂಡವ್, ಇಲ್ಲ ಸರ್, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ, ಈ ನಾಟಕ ಆಡ್ತಾ ಇದ್ದಾಳೆ ಅಂತ ಅಂದಾಗ ಅಷ್ಟೊತ್ತಿಗೆ ಕುಸುಮ ಅವರೆಲ್ಲ ಬರ್ತಾರೆ. ಏನಮ್ಮ ನಿನ್ನ ಮಗ ಹೇಳ್ತಾ ಇರೋದು ಅಂತ ಅಂದಾಗ ಕುಸುಮ ಅವರು, ಇಲ್ಲ ಸರ್, ನನ್ನ ಮಗ ಸೊಸೆ ಚೆನ್ನಾಗೇ ಇದ್ದಾರೆ, ಏನೋ ಸಣ್ಣ ಮನಸ್ತಾಪ ಅಷ್ಟೇ, ರಾಜು ನೀನು ಈ ರೀತಿ ಮಾಡ್ತೀಯಾ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ, ಅವಳು ಡೈವರ್ಸು ಕೊಡಲ್ಲ ಸರ್ ಅಂತ ಹೇಳಿ ಹೇಳ್ತಾಳೆ. ಇದರಿಂದ ಶ್ರೇಷ್ಠ ಹಾಗೆ ತಾಂಡವ್ ಮದುವೆ ಮುರಿದು ಬೀಳುತ್ತೆ. ಮುಂದೆ ಭಾಗ್ಯ ಏನು ಮಾಡ್ತಾಳೆ, ತನ್ನ ಗಂಡನಿಗೆ ಬುದ್ಧಿ ಕಲಿಸ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಧನ್ಯವಾದಗಳು.